ಹಾಯ್, ನಮಸ್ಕಾರ ಎಲ್ಲರಿಗೂ. ನವರಾತ್ರಿಯ ಐದನೇ ದಿನವಾದ ಮಹಾಪಂಚಮಿಯು ವಿಶೇಷ ಮಹತ್ವವನ್ನು ಹೊಂದಿದೆ. ಏಕೆಂದರೆ ಈ ದಿನವು ಕಾರ್ತಿಕೇಯನ ತಾಯಿ ಎಂದು ನಂಬಲಾದ ಸ್ಕಂದಮಾತೆಯ ಪೂಜೆಯೊಂದಿಗೆ ಸಂಬಂಧ ಹೊಂದಿದೆ. ಶಕ್ತಿ ಮತ್ತು ಶೌರ್ಯವನ್ನು ಪ್ರತಿನಿಧಿಸುವ ದೇವತೆ ಸ್ಕಂದಮಾತ. ಸ್ಕಂದಮಾತ ಎಂಬ ಹೆಸರು ಸ್ಕಂದದಿಂದ ಬಂದಿದೆ. ಇದು ಭಗವಾನ್ ಕಾರ್ತಿಕೇಯನ ಇನ್ನೊಂದು ಹೆಸರು ಮತ್ತು ಮಾತಾ ಎಂದರೆ ತಾಯಿ ಎಂದರ್ಥ. ದೇವಿಯನ್ನು ನಾಲ್ಕು ಕೈಗಳಿಂದ ಚಿತ್ರಿಸಲಾಗಿದೆ. ಮೇಲಿನ ಎರಡು ಕೈಗಳು ಕಮಲದ ಹೂವುಗಳನ್ನು ಹಿಡಿದಿದ್ದರೆ, ಬಲಗೈಯಲ್ಲಿ ಸ್ಕಂದನನ್ನು ಹಿಡಿದಿದ್ದಾರೆ ಹಾಗೂ ಆಕೆಯ ಎಡಗೈ ಅಭಯ ಮುದ್ರೆಯಲ್ಲಿದೆ. ಸ್ಕಂದ ಮಾತೆಗೆ ಪ್ರಿಯವಾದ ಬಣ್ಣ ಯಾವುದು? ಹಾಗೆ ಆಕೆಗೆ ನೈವೇದ್ಯಕ್ಕೆ ಏನನ್ನು ಇಡಬೇಕು? ದಾನವಾಗಿ ಏನನ್ನು ಕೊಡಬೇಕು? ಸ್ಕಂದ ಮಾತೆಯನ್ನು ಪೂಜೆ ಮಾಡುವ ವಿಧಿ ವಿಧಾನಗಳೇನು? ಪೂಜೆಯ ಪ್ರಯೋಜನಗಳು, ಮಾತೆಯನ್ನು ಯಾವ ಮಂತ್ರದಿಂದ ಜಪಿಸಬೇಕು ಹಾಗೂ ಮಂತ್ರದ ಫಲಗಳೇನು? ಇದರ ಸಂಪೂರ್ಣ ಮಾಹಿತಿಯನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ತಿಳಿಸಿದ್ದೇನೆ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಹೋಗಿ ಚೆಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. Thank you.